ನಮ್ಮ ದೇವಸ್ಥಾನ, ನಮ್ಮ ಗ್ರಾಮದ ದೇವಸ್ಥಾನ, ಶಾಂತ ಸ್ವರೂಪವಾಗಿರುವಂಥ ದೇವಸ್ಥಾನ. ಇಲ್ಲಿ ಚಪ್ಪಲಿ, ಶೂಸು ಈಗ ಕಾಣ್ತಾ ಇದೆಯಲ್ಲ ನಿಮಗೇನೆ ಇಲ್ಲಿ ಎಷ್ಟು ಇದಾಗಿದೆ ಅಂತ. ಇಲ್ಲಿ ಬರ್ತಾರೆ, ಇಡೀ ದಿನ ಫೋಟೋ ಶೂಟ್ ಮಾಡ್ಕೊತಾರೆ, ಹೋಗ್ತಾರೆ. ಇದು ಬಂದವರಿಗೆ ಪ್ರಸಾದ ಅಂತ ಕೊಟ್ಟು ಹೋಗ್ತಿರೋದು ಚಪ್ಪಲಿಗಳು, ಅಥವಾ ಎತ್ತಾಕ್ಬಿಡ್ಲಿ ಅಂತ ಕೊಡ್ತಿರೋದು, ಅದು ಅರ್ಥ ಆಗ್ತಿಲ್ಲ ನಮಗೆ. ಅಲ್ಲಿ ಹೇಳಬಾರ್ದು, ಈ ಸ್ಯಾನಿಟರಿ ಪ್ಯಾಡ್ಸು, ಬಾಟಲ್ಸು ಅದೆಲ್ಲ ಅಲ್ಲಿ ಬಿದ್ದಿರೋದ್ರಿಂದ ನಮ್ಮ ಮನೆಯಿಂದ ನೀರು ತಂದು ಪೂಜೆ ಮಾಡೋ ಪರಿಸ್ಥಿತಿ. ಇದು ಬೇರೆ ಪ್ರವಾಸಿಗರು ಅಂತ ಇದು ಮಾಡ್ತಾ ಇರೋದಲ್ಲ, ಇದು ಎಲ್ಲರೂ ಸೇರಿ ನಮ್ಮ ದೇವಸ್ಥಾನ, ನಮ್ಮ ಗ್ರಾಮದ ದೇವಸ್ಥಾನ.
ನೇರವಾಗಿ ಹೇಳಿ.
ಇದು ಪುರಾತನವಾದ ದೇವಸ್ಥಾನ. ಈ ಥರದ್ದು ಅಷ್ಟಭೈರವರಲ್ಲಿ ಇದು ಒಂದು ವಿಶೇಷ ದೇವಸ್ಥಾನ. ಲಿಂಗದ ರೂಪದಲ್ಲಿದೆ ದೇವರು, ಅದರಲ್ಲೂ ಕೂಡ ಕೆತ್ತನೆ ಇರುವಂಥದ್ದು, ಇದು ಶಾಂತ ಸ್ವರೂಪವಾಗಿರುವಂಥ ದೇವಸ್ಥಾನ. ಇಲ್ಲಿ ಚಪ್ಪಲಿ, ಶೂಸು ಈಗ ಕಾಣ್ತಾ ಇದೆಯಲ್ಲ ನಿಮಗೇನೆ ಇಲ್ಲಿ ಎಷ್ಟು ಇದಾಗಿದೆ ಅಂತ. ಲಾಸ್ಟ್ ಒಂದು ಹದಿನೈದು ದಿನದಲ್ಲಿ ನಾವು ಇದನ್ನು ಮಾಡಿದ್ವಿ, ಏನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದು ಅಂಥೇಳಿ. ಕ್ಲೀನ್ ಮಾಡಿ ಆಲ್ಮೋಸ್ಟು ಒಂದು ದೊಡ್ಡ ಪಿಕಪ್ಪಲ್ಲಿ ತಗೊಂಡು ಹೋದ್ವಿ. ಇನ್ನೊಂದು ವಾರ ಬಿಟ್ಟರೆ ವಾಪಸ್ ಅದೇ ಪಿಕಪ್ಪಲ್ಲಿ ಮತ್ತೆ ಸಾಮಾನುಗಳು ಬೇಡದ ಇದು ಎಲ್ಲ ಬರ್ತಾಯಿದೆ. ಜೊತೆಗಲ್ಲಿ ಆ ಕೆರೆ ಅಂತ ಒಂದು ದೇವಸ್ಥಾನಕ್ಕೆ ನೀರು ಅಲ್ಲಿಂದ ತರ್ತಾಯಿದ್ವಿ. ಅಲ್ಲಿ ಹೇಳಬಾರ್ದು, ಈ ಸ್ಯಾನಿಟರಿ ಪ್ಯಾಡ್ಸು, ಬಾಟಲ್ಸು ಅದೆಲ್ಲ ಅಲ್ಲಿ ಬಿದ್ದಿರೋದ್ರಿಂದ ನಮ್ಮ ಮನೆಯಿಂದ ನೀರು ತಂದು ಪೂಜೆ ಮಾಡೋ ಪರಿಸ್ಥಿತಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಇಟ್ಕೊಂಡ್ರೆ.
ನೀರಿನ ವ್ಯವಸ್ಥೆ ಅಲ್ವಾ ಇಲ್ಲಿ?
ನೀರಿನ ವ್ಯವಸ್ಥೆ ಅಂತ ಇಲ್ಲ, ಗ್ರಾಮ ಪಂಚಾಯತ್ರಿಗೆ ಹೇಳಿದೆ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಶಾಸಕರಿಗೆ ಇಬ್ಬರು ಇದ್ರ ಬಗ್ಗೆ ಗಮನಕ್ಕೂ ತಂದಿದ್ದೀವಿ, ಮಾನ್ಯ ತಹಶೀಲ್ದಾರಿಗೂ ತಂದಿದ್ದೀವಿ. ಅವರು ಎಕ್ಸಿಕ್ಯೂಟ್ ಅವ್ರು ಹೇಳ್ತಾರೆ, ಬಟ್ ಇಲ್ಲಿ ಎಕ್ಸಿಕ್ಯೂಷನ್ಗೆ ಅಂದರೆ ಎಕ್ಸಿಕ್ಯೂಟ್ ಮಾಡೋರು ಬೇಕು. ಎಲ್ರಿಗೂ ಉತ್ಸಾಹ ಇದ್ದರೆ ಏನಾದರೂ ಒಂದು ಮಾಡಬಹುದು. ಇಲ್ಲಿ ನೋಡಿ, ವೀಕೆಂಡಿಗೆ ಸರಿಸುಮಾರು ಒಂದು ನೂರು ಜೊತೆ ಚಪ್ಪಲಿ ಇರ್ಬೋದು ಇಲ್ಲಿ. ಇಲ್ಲಿ ಬರ್ತಾರೆ, ಇಡೀ ದಿನ ಫೋಟೋಶೂಟ್ ಮಾಡ್ಕೊತಾರೆ, ಹೋಗ್ತಾರೆ, ಚಪ್ಪಲಿಗಳು ಇಲ್ಲೇ ಬಿಟ್ಟು ಹೋಗ್ತಾರೆ. ಇದು ಬಂದವರಿಗೆ ಪ್ರಸಾದ ಅಂತ ಕೊಟ್ಟು ಹೋಗ್ತಿರೋದು ಚಪ್ಪಲಿಗಳು, ಅಥವಾ ಎತ್ತಾಕ್ಬಿಡ್ಲಿ ಅಂತ ಕೊಡ್ತಿರೋದು, ಅದು ಅರ್ಥ ಆಗ್ತಿಲ್ಲ ನಮಗೆ. ನೋಡಿ, ಅಲ್ಲೇ ಅಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ಸುಮಾರು ಜೊತೆ ಚಪ್ಪಲಿಗಳೇ ಇದ್ದಾವೆ ಇಲ್ಲಿ. ಒಂದು ವ್ಯವಸ್ಥೆ ಇಲ್ಲದಂತೆ ತೊಂದರೆ ಮಾಡ್ತಾ ಇರೋದಲ್ಲ. ಅಲ್ಲಿ ಏನಾಗುತ್ತೆ ವಿಚಾರ ಅಂದರೆ, ಅಲ್ಲಿ ನೋಡಿ ಮೇಲ್ಗಡೆ ಶಿಖರ ಇದೆ. ಆ ಶಿಖರಕ್ಕೆ ಮೇಲಲ್ಲಿ ಯಾರು ಹತ್ತಿ, ಶಿಖರ ಪ್ರತಿಷ್ಠಾಪನೆ ಆದ ದಿನ ನಮ್ದಿಲ್ಲಿ ವಾರ್ಷಿಕೋತ್ಸವ ಅಂತ ಮಾಡ್ತೀವಿ. ಮಾಡ್ಕೊಂಡು ಫೋಟೋ ಶೂಟ್ ಮಾಡ್ಕೊಂಡು ಹೋಗಿ, ಫೋಟೋ ಶೂಟ್ ಮಾಡ್ಕೊಂಡು ಮಾಡ್ಕೊಳ್ಳೋದಕ್ಕೆ ಇಷ್ಟು ದುಡ್ಡು ಖರ್ಚು ಮಾಡ್ಕೊಂಡು ಬರ್ತೀರಿ. ದೇವಸ್ಥಾನ ಅಂಗಳದಲ್ಲಿದ್ದು ದೇವಸ್ಥಾನದ ಒಳಗೆ ಬರೋದಿಲ್ಲ. ಅಲ್ಲಿ ಬರಬೇಕು ಅಂತ ನನ್ನ ಆಸೆಯೂ ಇಲ್ಲ. ಎಷ್ಟೋ ದೂರದಿಂದ ಬರ್ತಾರೆ, ತೀರ್ಥ ಪ್ರಸಾದ ತಗೊಳ್ಳೋಕ್ಕೇನಪ್ಪ ಈಗ, ಅಲ್ಲ ವಿಷಯ ಹೋದಲ್ವ ಹೇಳಿ.
ಹೌದು,
ಈ ಈ ಥರದ್ದು ಇದುಂಟು, ಮಾಡ್ಕೊಂಡು ಹೋಗ್ಲಿ, ನಂದು ಅಭ್ಯಂತರ ಇಲ್ಲ, ಇದು ಏನಲ್ಲ.
ಕರೆಕ್ಟ್.
ಇಲ್ಲಿ ಒಂದು ಈ ಒಂದು ಕಟ್ಟುಪಾಡು, ಸಂಸ್ಕಾರ, ಸಂಸ್ಕೃತಿ ಅಂತ ಒಂದು ಉಂಟಲ್ಲ, ಅದು ಉಳಿಸ್ಕೊಬೇಕಲ್ಲ. ಶುಚಿತ್ವ ಕಾಪಾಡ್ಕೊಂಡು ಹೋಗಲಿ ಅಷ್ಟೇ. ಏನು ನಮ್ಮದು ಏನು ಇದೇನಲ್ಲ ಇದು, ಅದ್ರ ಬಗ್ಗೆ ನಮ್ಮದು ಇದೇನಿಲ್ಲ.
ಇದಕ್ಕೆ ಎಷ್ಟು ವರ್ಷ ಆಯ್ತು ಸರ್ ಇದಕ್ಕೆ? ಆರುನೂರು ವರ್ಷನಾ?
ಇದು ಸ ಇದೊಂದು ಆರುನೂರು ವರ್ಷ, ಆರುನೂರು ಎಂಟುನೂರು ವರ್ಷ ಆಗಿದೆ ದೇವಸ್ಥಾನ.
ಐನೂರು. ನೆಟ್ ಇಂಟರ್ನೆಟಲ್ಲಿ ನೋಡುವಾಗ ಆರುನೂರು ಅಂತ ಬರ್ತಾ ಇದೆ.
ಅದೇ ವಿಷಯ ಏನಾಗಿದೆ, ಈಗ ಯಾರೋ ಬರ್ತಾರೆ, ಅವರಿಗೆ ತೋಚಿದ್ದನ್ನು ಅವ್ರು ಹಾಕ್ಬಿಟ್ಟು ಹೋಗ್ತಾರೆ.
ಅದರ ಇದು ನೋಡುವಾಗ ಏನಾದರೂ ತುಂಬ ಓಲ್ಡ್ ಥರ ಕಾಣ್ತದೆ, ಹೊಯ್ಸಳ ಹೊಯ್ಸಳ ಡೈನೆಸ್ಟಿ.
ತುಂಬ ಓಲ್ಡ್ ಥರದ್ದೊಂದು ಅಲ್ಲಲ್ಲಲ್ಲ, ಇದು ಗಂಗಾ ಕದಂಬ ಮಯೂರವರ್ಮ ಅಂತ ರಾಜರಿದ್ರು.
ಹಾಂ ಹಾಂ.
ಇದು ಗಂಗರ ಕಾಲದ ದೇವಸ್ಥಾನಗಳು ಇವೆಲ್ಲ. ಅದನ್ನು ಏನು ಮಾಡಿದರು, ನಾವು ದೇವಸ್ಥಾನ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಲಿ ಬಿಚ್ಚಿದ್ವಿ. ದೇವಸ್ಥಾನ ಬಿಚ್ಚುವಾಗಿದ್ರು ಶಾಸನ ಸಿಕ್ತು. ಆ ಶಾಸನದ ಭಾಷೆ ಗೀಷೆ ನಮಗೇನು ಗೊತ್ತಿರಲಿಲ್ಲ ಆವಾಗ. ಅದು ಮೈಸೂರಲ್ಲಿ ಪ್ರಾಚ್ಯವಸ್ತು ಸಂಶೋಧನೆ.